ಎಲ್ರಿಗೂ ನಮಸ್ಕಾರ. ನಾವಿವತ್ತು ಚರ್ಮದ ಆರೋಗ್ಯವನ್ನ ಯಾವ ರೀತಿ ಕಾಪಾಡ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಚರ್ಮ ದೇಹದ ಒಂದು ಅತಿ ದೊಡ್ಡ ಅಂಗ ಅಂತಾನೆ ಹೇಳ್ತೀವಿ, ಅಂದ್ರೆ ದೊಡ್ಡ ಆರ್ಗನ್ ಅಂತ ಕರಿತೀವಿ. ಸೊ ಚರ್ಮದ ಆರೋಗ್ಯ ಮತ್ತೆ ಚರ್ಮದ ಕಾಂತಿ ಎಷ್ಟು ಮುಖ್ಯ, ಯಾಕೆ ಮುಖ್ಯ ಅನ್ನೋದಾದ್ರೆ, ಒಬ್ಬ ಮನುಷ್ಯನ್ಗೆ ಅವನ ರೂಪ ಒಂದು ಸಮಾಜದಲ್ಲಿ ಅವನ ವ್ಯಕ್ತಿತ್ವವನ್ನ ಅಥವಾ ಅವನನ್ನ ಅವನು ರೂಪಿಸ್ಕೊಳ್ಳೋಕೆ ಅವನ ರೂಪ ಮತ್ತೆ ಚರ್ಮದ ಆರೋಗ್ಯ ತುಂಬಾನೇ ಮುಖ್ಯ ಆಗುತ್ತೆ. ಸೊ ಅದಲ್ಲದೆ ಅವನ ಒಂದು ಆತ್ಮಸ್ಥೈರ್ಯವನ್ನ ಹೆಚ್ಚಿಸ್ಲಿಕ್ಕೆ ಕೂಡ ಚರ್ಮದ ಆರೋಗ್ಯ ತುಂಬಾನೇ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಇಂದಿನ ದಿನಗಳಲ್ಲಿ ಪೊಲ್ಯೂಷನ್ ಆಗಿರ್ಬೋದು ಅಥವಾ ತುಂಬಾನೇ ಕಾಸ್ಮೆಟಿಕ್ಸ್ನ ಬಳಸಿ ಬಳಸಿ ಚರ್ಮದ ಆರೋಗ್ಯವನ್ನ ಕಳ್ಕೊಂಡಿರ್ತಾರೆ, ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳಿಂದ ತಮ್ಮಲ್ಲಿ ಅನೇಕ ರೀತಿಯ ಪಿಂಪಲ್ಸ್ ಆಗಿರ್ಬೋದು, ಈ ರೀತಿ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ಗಳು ಬರ್ತಾ ಇದೆ, ಅಥವಾ ಆಟೋಇಮ್ಯೂನ್ ಕಂಡೀಷನ್ಗಳಲ್ಲಿ ಹಲವಾರು ರೀತಿಯ ಚರ್ಮದ ಸಮಸ್ಯೆಗಳನ್ನು ನಾವು ಕಾಣ್ತಾ ಇದೀವಿ. ಈಗ ಫಾರ್ ಎಕ್ಸಾಂಪಲ್ ಸೋರಿಯಾಸಿಸ್ ಆಗಿರ್ಬೋದು, ಈ ರೀತಿ. ಸೊ ಇದೆಲ್ಲದನ್ನ ನಾವು ಹೇಗೆ ನಾವು ಕಡಿಮೆ ಮಾಡ್ಕೊಳ್ಬೋದು ಅಥವಾ ಬರದೇ ಇರೋ ರೀತಿ ಯಾವ ರೀತಿ ತಡೆಗಟ್ಬೋದು ಅಂತ ನಾವು ನೋಡ್ತಾ ಹೋಗೋಣ. ಸೊ ನಾವೇನ್ ಮಾಡ್ತೀವಿ, ಯಾವುದಾದ್ರೂ ಒಂದು ಹೊಸ ಪ್ರಾಡಕ್ಟ್ ಮಾರ್ಕೆಟಲ್ಲಿ ಬರ್ತಾ ಇದೆ ಅಂತಂದ್ರೆ ನಾವು ಅದನ್ನ ಲೇಪನವನ್ನ ಮಾಡ್ಕೊಳ್ತೀವಿ, ಚರ್ಮದ ಮೇಲ್ಭಾಗದಿಂದ ಅದನ್ನ ಟ್ರೀಟ್ಮೆಂಟ್ ಮಾಡ್ತಾ ಹೋಗ್ತೀವಿ. ಸೊ ಇದರಿಂದ ತಾತ್ಕಾಲಿಕವಾಗಿ ನಮ್ಮ ಚರ್ಮಕ್ಕೆ ಒಂದು ಬೆನಿಫಿಟ್ ಸಿಗ್ತಾ ಹೋಗುತ್ತೆ ಹೊರತು ಪರ್ಮನೆಂಟ್ ಬೆನಿಫಿಟ್ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಸೊ ನಾವು ಆಹಾರ ಪದ್ಧತಿಯನ್ನ ಒಂದು ಒಳ್ಳೆಯ ರೀತಿಯ ಆಹಾರಗಳನ್ನ ಸೇವನೆ ಮಾಡೋದ್ರಿಂದ ದೀರ್ಘಕಾಲದವರೆಗೆ ನಮ್ಮ ಚರ್ಮವನ್ನ ಕಾಂತಿಯುತವಾಗಿರಿಸ್ಕೊಳ್ಬೋದು ಅಥವಾ ಆರೋಗ್ಯಕರವಾಗಿರಿಸ್ಕೊಳ್ಬೋದು ಅಂತಾನೆ ಹೇಳ್ಬೋದು. ಸೊ ಯಾವುದೆಲ್ಲ ಆಹಾರವನ್ನ ನಾವು ತಗೊಳ್ಬೇಕಾಗತ್ತೆ, ಯಾವ ರೀತಿ ಆಹಾರಗಳನ್ನ ನಾವು ತಗೊಳ್ಬೇಕಾಗತ್ತೆ ಅನ್ನೋದನ್ನ ನೋಡೋದಾದ್ರೆ, ಆ ಮುಖ್ಯವಾಗಿ ಗ್ರೀನ್ ಟೀಯನ್ನ ಬಳಸುವಂಥದ್ದು. ಗ್ರೀನ್ ಟೀಯಲ್ಲಿ ವಿಟಮಿನ್ ಬಿ ಬಿ ಟು ಅಂಶ ಇರೋದ್ರಿಂದ ಅಥವಾ ಅದರಲ್ಲಿರುವಂಥ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿಯಿಂದ ನಮ್ಮ ಚರ್ಮದ ಕೊಲಾಜನ್ ಫಾರ್ಮೇಷನ್ ಒಂದು ಜಾಸ್ತಿ ಆಗುತ್ತೆ. ಮತ್ತೆ ಆಕ್ಸಿಡೇಷನ್ ಸ್ಟ್ರೆಸ್ ಅಂತ ಏನ್ ಕರಿತೀವಿ, ದೇಹದ ಒಳಗಡೆ ಆಗುವಂತಹ ಒತ್ತಡವನ್ನು ಅದು ಕಡಿಮೆ ಮಾಡ್ತಾ ಬರುತ್ತೆ. ಸೊ ಇದಲ್ಲದೆ ಇನ್ನು ವಾಲ್ನಟ್, ಅಕ್ರೂಟ್ ಅಂತ ಏನ್ ಕರಿತೀವಿ, ಡ್ರೈ ಫ್ರೂಟ್ ಫ್ಯಾಮಿಲಿಗೆ ಬರ ನಟ್ಸ್ ಫ್ಯಾಮಿಲಿಗೆ ಬರುತ್ತೆ. ಸೊ ಇದನ್ನ ನಾವು ಸೇವನೆ ಮಾಡೋದ್ರಿಂದ ಇದರಲ್ಲಿ ಹೆಚ್ಚು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರೋದ್ರಿಂದ ಚರ್ಮದಲ್ಲಿ ಉಂಟಾಗುವಂತ ಊತಗಳನ್ನ ಕಮ್ಮಿ ಮಾಡುತ್ತೆ. ಅಂದ್ರೆ ಪಿಂಪಲ್ಸ್ಗಳಿಗೆ ಕಡಿಮೆ, ಹಾರ್ಮೋನಲ್ ಬ್ಯಾಲೆನ್ಸ್ನ ಮಾಡೋದ್ರಿಂದ ಊತವನ್ನ ಕಡಿಮೆ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇದಲ್ಲದೆ ಇದರಲ್ಲಿರುವಂತಹ ಜಿಂಕ್ ಪ್ರಾಪರ್ಟಿ, ಜಿಂಕ್ ಅನ್ನೋ ಒಂದು ಮಿನರಲ್ ಇರೋದ್ರಿಂದ ಇದು ನಮ್ಮ ದೇಹದಲ್ಲಿನ ಫ್ರೀ ರ್ಯಾಡಿಕಲ್ಸ್ ಅಂದ್ರೆ ಆಕ್ಸಿಡೇಟಿವ್ ಸ್ಟ್ರೆಸ್ ಅನ್ನ ಇದು ಕೂಡ ಕಡಿಮೆ ಮಾಡಿ ನಮ್ಮ ಚರ್ಮವನ್ನ ಹೆಲ್ತಿಯಾಗಿರಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇದಲ್ಲದೆ ಟೊಮ್ಯಾಟೊಸ್, ಟೊಮ್ಯಾಟೊಸ್ ಅಲ್ಲಿ ಏನಿದೆ, ಲೈಕೋಪಿನ್ ಅನ್ನೋ ಒಂದು ಕಂಟೆಂಟ್ ಇದೆ. ಈ ಲೈಕೋಪಿನ್ ಅನ್ನೋ ಕಂಟೆಂಟೇ ಟೊಮ್ಯಾಟೊಗೆ ಒಂದು ಬಣ್ಣವನ್ನ ನೀಡುವಂಥದ್ದು. ಇದರಲ್ಲಿ ಕೂಡ ಆಂಟಿ ಆಕ್ಸಿಡೆಂಟ್ ಗುಣ ಇರೋದ್ರಿಂದ ಟೊಮೆಟೊದಲ್ಲಿ ಇನ್ನೂ ಲ್ಯೂಟಿನ್ ಮತ್ತೆ ವಿಟಮಿನ್ ಸಿ ಅನ್ನೋ ಒಂದು ಅಂಶ ಇರೋದ್ರಿಂದ, ವಿಟಮಿನ್ ಇರೋದ್ರಿಂದ ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ಲಿಕ್ಕೆ ಮತ್ತೆ ಕೊಲೆಜನ್ ಅನ್ನ ಫಾರ್ಮೇಶನ್ ಮಾಡ್ಲಿಕ್ಕೆ ಅಥವಾ ಇಮ್ಯುನಿಟಿಯನ್ನ ಬೂಸ್ಟ್ ಮಾಡ್ಲಿಕ್ಕೆ ಸಹಾಯ ಮಾಡೋದ್ರಿಂದ ಟೊಮ್ಯಾಟೊಸ್ ಕೂಡ ಸಹಾಯ ಮಾಡುತ್ತೆ. ಸೊ ಇದಲ್ಲದೆ ಇನ್ನ ಸಿಹಿಗೆಣಸು ಅಥವಾ ಕ್ಯಾರೆಟ್ ಅಂತ ಏನ್ ಹೇಳ್ತೀವಿ, ಇದ್ರಲ್ಲೂ ಕೂಡ ಕೆರೋಟಿನ್, ಬೀಟಾ ಕೆರೋಟಿನ್ ಅನ್ನೋ ಅಂಶ ಇರೋದ್ರಿಂದ ನಮ್ಮ ಚರ್ಮವನ್ನ ಸೂರ್ಯನ ಕಿರಣಗಳಿಂದ ಆಗುವಂತಹ ಒಂದು ಡ್ಯಾಮೇಜ್ ಅನ್ನ ತಡೆಗಟ್ಟಲಿಕ್ಕೆ, ಅಂದ್ರೆ ನ್ಯಾಚುರಲ್ ಸನ್ಸ್ಕ್ರೀನ್ ಆಗಿ ಆಕ್ಟ್ ಮಾಡ್ಲಿಕ್ಕೆ ಸಹಾಯವನ್ನ ಮಾಡುತ್ತೆ. ಸೊ ಇದಲ್ಲದೆ ಇನ್ನ ಸೋಯಾ ಅಂತ ಕರಿತೀವಿ. ಸೋಯಾದಲ್ಲಿ ಐಸೋಫ್ಲೇವನಾಯ್ಡ್ಸ್ ಅಂತ ಅದರಲ್ಲೂ ಕೂಡ ಒಂದು ಕಂಟೆಂಟ್ ಇರೋದ್ರಿಂದ ಇದು ಕೂಡ ಸ್ಕಿನ್ನಿನ ಫ್ಲೆಕ್ಸಿಬಿಲಿಟಿ ಮತ್ತೆ ಸೂರ್ಯನ ಕಿರಣಗಳಿಂದ ಆಗುವಂತಹ ಡ್ಯಾಮೇಜ್ಗಳನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಸೊ ಇದರ ಜೊತೆಯಲ್ಲಿ ನಾವು ಹೆಚ್ಚು ನೀರಿನ ಅಂಶ ಇರುವಂತಹ ಆಹಾರಗಳನ್ನ ಸೇವನೆ ಮಾಡೋದು, ಅಂದ್ರೆ ಎಕ್ಸಾಂಪಲ್ ಅಲೋವೆರಾ ಆಗಿರ್ಬೋದು ಅಥವಾ ಸೌತೆಕಾಯಿ. ಸೌತೆಕಾಯಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸ್ಕಿನ್ನನ್ನು ಹೈಡ್ರೇಟ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಅಲೋವೆರಾದಲ್ಲಿ ಈ ವಿಟಮಿನ್ ಇ ಅನ್ನೋ ಒಂದು ಅಂಶ ಇರೋದ್ರಿಂದ ವಿಟಮಿನ್ ಇ ಕೂಡ ನಮ್ಮ ದೇಹದಲ್ಲಿನ ಊತಗಳನ್ನ ಕಡಿಮೆ ಮಾಡಲಿಕ್ಕೆ ಮತ್ತೆ ಫ್ರೀ ರ್ಯಾಡಿಕಲ್ಸ್ಗಳನ್ನ ಕಡಿಮೆ ಮಾಡಲಿಕ್ಕೆ ಕೂಡ ಸಹಾಯವನ್ನ ಮಾಡುತ್ತೆ. ಸೊ ಈ ರೀತಿ ನಮ್ಮ ಚರ್ಮದ ಆರೋಗ್ಯವನ್ನ ಕಾಪಾಡುವಲ್ಲಿ ಅಲೋವೆರಾ ಕೂಡ ಒಂದು. ಇದಲ್ಲದೆ ಮತ್ತೆ ಇನ್ನು ಅಗಸೆ ಬೀಜ ಅಂತ ಕರಿತೀವಿ, ಫ್ಲಾಕ್ಸೀಡ್. ಈಗ ಸಾಮಾನ್ಯವಾಗಿ ಎಲ್ಲ ಸೋಷಿಯಲ್ ಮೀಡಿಯಾ ಮೀಡಿಯಾಗಳಲ್ಲಿ ಅಗಸೆ ಬೀಜದ ಬಗ್ಗೆ ತುಂಬಾನೇ ಹೇಳಿದ್ದಾರೆ. ಸೊ ಇದರಲ್ಲೂ ಕೂಡ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರೋದ್ರಿಂದ ನಮ್ಮ ತ್ವಚೆಯನ್ನ ಕಾಪಾಡಲಿಕ್ಕೆ ಅಗಸೆ ಬೀಜ ಕೂಡ ಒಂದು ಮುಖ್ಯವಾಗಿ ಬೇಕಾದ ಒಂದು ಅಂಶ. ಸೊ ಈ ರೀತಿ ಹೆಚ್ಚು ಹಣ್ಣು ಮತ್ತು ತರಕಾರಿಗಳನ್ನು ನಾವು ತಗೊಳ್ತಾ ಹೋಗೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ಆ, ಸಾಕಷ್ಟು ಪೌಷ್ಟಿಕಾಂಶಗಳು ಒದಗಿಸ್ತಾ ಹೋಗ್ತೀವಿ. ಸೊ ಇದರಿಂದ ನಮ್ಮ ದೇಹದ ಇಮ್ಯುನಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹೀಗಾಗಿ ಬ್ಯಾಕ್ಟೀರಿಯಾ ಅಥವಾ ಫಂಗಸ್ ಇಂದ ಬರುವಂತಹ ಒಂದು ಚರ್ಮದ ತೊಂದರೆಗಳನ್ನ ನಾವು ತಡೆಗಟ್ತಾ ಹೋಗ್ಬೋದು. ಸೊ ಒಂದು ಇಮ್ಯುನಿಟಿ ಬೇಸ್ ಮೇಲೆ ಆಗುತ್ತೆ, ಇನ್ನೊಂದು ಇನ್ಫ್ಲಮೇಷನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಅಂದ್ರೆ ಅದನ್ನ ಬಂದ ನಂತರವೂ ಅದನ್ನ ಆ, ನಿವಾರಿಸೋದ್ರಲ್ಲಿ ಮತ್ತೆ ಬರದೇ ಇರೋ ರೀತಿ ತಡೆಗಟ್ಟೋದ್ರಲ್ಲೂ ಕೂಡ ಆಹಾರವು ಸಹಾಯವನ್ನ ಮಾಡುತ್ತೆ. ಸೊ ಇದ್ರ ಜೊತೆಗೆ ಬರೀ ಆಹಾರದೊಂದೇ ಮ್ಯಾಟರ್ ಆಗಲ್ಲ, ನೀವು ಎಕ್ಸ್ಟ್ರಾ ಮನೆಗಳಲ್ಲಿ ಏನು ಈಗ ಮಾಡ್ತಾ ಇದ್ದೀರಾ ಹೋಮ್ ರೆಮಿಡೀಸ್ ಆಗಿರ್ಬೋದು, ಅದರ ಜೊತೆಗೆ ನಿಮ್ಮ ಚರ್ಮದ ಒಂದು ಸ್ವಚ್ಛತೆಯನ್ನ ಕಾಪಾಡೋದು ತುಂಬಾನೇ ಮುಖ್ಯ ಆಗುತ್ತೆ. ಅಂದ್ರೆ ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಬಾರಿ ತಣ್ಣೀರಿನಿಂದ ಮುಖವನ್ನು ತೊಳೆಯೋದು ಕೂಡ ತುಂಬಾ ಮುಖ್ಯ. ಸೊ ಇದಲ್ಲದೆ ಇನ್ನು ಕೆಲವೊಂದಷ್ಟು ಫಿಸಿಕಲ್ ಆಕ್ಟಿವಿಟೀಸ್ ಅಂದ್ರೆ ದೈಹಿಕ ಚಟುವಟಿಕೆಗಳನ್ನ ಮಾಡೋದ್ರಿಂದ ಕೂಡ ನಾವು ಚರ್ಮದ ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು. ವಾಕಿಂಗ್ ಆಗಿರ್ಬೋದು, ಅಥವಾ ಕೆಲವರು ಸ್ಪೋರ್ಟ್ಸ್ ಅಲ್ಲಿ ಇರ್ತಾರೆ, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಮಾಡುವಂಥದ್ದು, ಅಥವಾ ಯೋಗ, ಪ್ರಾಣಾಯಾಮ ಈ ರೀತಿ ಮಾಡೋದ್ರಿಂದನೂ ಕೂಡ ಚರ್ಮದ ಕಾಂತಿಯನ್ನ ಹೆಚ್ಚಿಸ್ಬೋದು. ಸೊ ಈ ಇದಲ್ಲದೆ ಬೇರೆ ಯಾವ ರೀತಿಯ ಥಿಂಗ್ಸ್ಗಳನ್ನ ಅವಾಯ್ಡ್ ಮಾಡಬೇಕು ಅಂದ್ರೆ ಹೆಚ್ಚಾಗಿ ನಾವು ಕೆಮಿಕಲಿ ಬೇಸ್ಡ್, ಫಾರ್ಮುಲಾ ಬೇಸ್ಡ್ ನಾವು ಮೇಕಪ್ಸ್ನ ಅಪ್ಲೈ ಮಾಡೋದನ್ನ ಆದಷ್ಟು ಕಡಿಮೆ ಮಾಡಬೇಕು. ಹೋಮ್ ಮೇಡ್ ಪ್ಯಾಕ್ಸ್ಗಳು ಅಥವಾ ಫೇಸ್ ಪ್ಯಾಕ್ಸ್ಗಳನ್ನು ಆ ರೀತಿ ಹಾಕ್ ಹಾಕೊಳ್ಳೋದು, ಇಲ್ಲ ಅಂತಂದರೆ ನ್ಯಾಚುರಲಿ ಆಯುರ್ವೇದಿಕ್ ಬೇಸ್ಡ್ ಫೇಸ್ ಪ್ಯಾಕ್ಗಳನ್ನು ಬಳಸ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ನಾವು ಹೆಚ್ಚು ಹೆಚ್ಚು ಮೇಲಿನಿಂದ ಏನು ಲೇಪನ ಮಾಡ್ತಾ ಹೋಗ್ತೀವಿ ಅದು ಬರೀ ಟೆಂಪ್ರವರಿ ರಿಸಲ್ಟ್ ಆಗಿರುತ್ತೆ. ಸೊ ಹೀಗೆ ಹಲವಾರು ಆಹಾರ ಪದಾರ್ಥಗಳನ್ನು ನಾವು ಬಳಸಿಕೊಂಡು, ಅಂದರೆ ಮನೆಯಲ್ಲಿ, ಅದರಲ್ಲೂ ಅಡುಗೆ ಮನೆಯಲ್ಲೇ ನಮ್ಮ ಚರ್ಮದ ಕಾಂತಿಯನ್ನು ಮತ್ತು ಚರ್ಮದ ಆರೋಗ್ಯವನ್ನು ನಾವು ಹೆಚ್ಚಿಸ್ಕೊಳ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.